ಹಾಯ್ ಸ್ನೇಹಿತರೆ, ಇವತ್ತೊಂದು ಡಿಫ್ರೆಂಟ್ ಆಗಿರೋ ಸ್ಟೋ ಸ್ಟೋರಿ ತೊಗೊಬಂದಿದ್ದೀನಿ. ಮೊಬೈಲ್ ಕದ್ದು ಅದೇ ಮೊಬೈಲ್ನಲ್ಲಿ ಫೋನ್ ಪೇ ಮಾಡಿ ಪರಾರಿಯಾದ ರೋಚಕ ಕತೆ. ನೋಡಿ, ಈ ವ್ಯಕ್ತಿ ಏನಿದ್ದಾನೆ, ಒಂದು ಮುಂದೆ ಕಂಟಿನ್ಯೂ ಆಗುತ್ತೆ ವಿಡಿಯೋ, ದಯಮಾಡಿ ನೋಡಿ ಯಾವ ಥರ ಮೊಬೈಲ್ನ ಟ್ರ್ಯಾಪ್ ಮಾಡಿ ಕದ್ದಿದ್ದಾರೆ ಅಂತ ಅಂದ್ಬಿಟ್ಟು. ಈ ವ್ಯಕ್ತಿ ಏನಿದ್ದಾನೆ, ಇವನೇ ಮೊಬೈಲ್ ಕದ್ದಿರೋನು. ಇವನು ಅಂಗಡಿ ಹೋಗಿ ವಿಚಾರಿಸ್ತಾ ಇರೋಂಥ ವಿಡಿಯೋ ಮುಂದೆ ಕಂಟಿನ್ಯೂ ಆಗುತ್ತೆ ನೋಡಿ. ಇವನು ಏನು ಮಾಡ್ತಾನೆ ಅಂತಂದರೆ, ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಹಳೆ ಬಸ್ ಸ್ಟ್ಯಾಂಡ್ ಹಳೆ ಬಸ್ ಸ್ಟ್ಯಾಂಡಲ್ಲಿ ಮೊಬೈಲ್ ಕದ್ದಿದ್ದಾನೆ. ಯಾವ ಥರ ಅಂತಂದರೆ, ಬಸ್ಸು ಚನ್ನರಾಯಪಟ್ಟಣ ಹೊಸ ಬಸ್ ಸ್ಟ್ಯಾಂಡಿಂದ ಹಳೆ ಬಸ್ ಸ್ಟ್ಯಾಂಡಿಗೆ ಬರುತ್ತೆ. ಇವನು ಆ ಕಡೆ ಹಾಸನ ಕಡೆಯಿಂದ ಬಂದು ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇಳ್ಕೊಂಡು ಒಬ್ಬ ಬೈಕಲ್ಲಿ ವೆಯ್ಟ್ ಮಾಡ್ತಾ ಇರ್ತಾನೆ. ಅಲ್ಲಿ ಆರೋ ಮಾರ್ಕ್ ಹಾಕಿ ತೋರಿಸ್ತೀನಿ ನೋಡಿ, ವೆಯ್ಟ್ ಮಾಡ್ತಾ ಇರ್ತಾನೆ. ಇವನು ಅಲ್ಲಿಂದ ಮೊಬೈಲ್ ಕತ್ಕೊಂಡು ಬಸ್ ಬರೋ ಟೈಮಲ್ಲಿ ಮೊಬೈಲ್ ಕದ್ದು ಇವನು ಫೋನ್ ಕಮ್ಯುನಿಕೇಷನಲ್ಲಿ ಇರ್ತಾನೆ. ಬ ಬೈಕ್ನಲ್ಲಿರೋನು ಫೋನ್ ಕಮ್ಯುನಿಕೇಷನಲ್ಲಿ ಇರ್ತಾನೆ. ನೋಡಿ, ಇಲ್ಲಿ ಹಾಕಿದ್ದೀನಿ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ. ಇವನು ಬೈಕ್ ಓಡಿಸೋನು ಮತ್ತು ಹಿಂದೆ ಕಳ್ಳ ಇರೋನು ಕಳ್ಳ, ಅವ್ನು ಕದ್ದಿರೋನು. ಫೋನ್ ಕಮ್ಯುನಿಕೇಷನಲ್ಲಿ ಇದ್ದಾಗ ಆಯಿತು, ನಾನು ಇವಾಗ ಆಯಿತು ಅಂತ ಕದ್ದಿದ್ದೀನಿ ಅಂತ ಹೇಳ್ತಾನೆ. ಇವನು ಏನು ಮಾಡ್ತಾನೆ, ಕದ್ಕೊಂಡು ಆಪೋಸಿಟ್ ರೋಡಿಗೆ ಬಂದು, ಅಂದರೆ ಇದು ಬಸ್ಸು ಟುವರ್ಡ್ಸ್ ಹಾಸನ್ ಕಡೆ ಹೊರಟಿದೆ, ಇವನು ಟುವರ್ಡ್ಸ್ ಹೊಸ ಬಸ್ ಸ್ಟ್ಯಾಂಡು ಕಡೆ ನಿಲ್ಸ್ಕೊಂಡಿದ್ದಾನೆ. ಆ ಕಡೆ ಏನು ಮಾರ್ಕೆಟ್ಗಳಿದೆ ಆ ಕಡೆ ನಿಲ್ಸ್ಕೊಂಡಿದ್ದಾನೆ. ಅಲ್ಲಿಂದ ಕತ್ಕೊಂಡು ಯಾವ ಥರ ಬರ್ತಾನೆ ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಏನು ಬೈಕಲ್ಲಿ ನಿಲ್ಸ್ಕೊಂಡಿದ್ದಾನೆ, ಆ ಬೈಕ್ ಬಂದು ಹತ್ತುತ್ತಾನೆ ನೋಡಿ. ಹಾಗೆ ಹಾಗೆ ಗಮನಿಸ್ತಾರೆ. ಈ ಬಸ್ ಪಾಸ್ ಆದಮೇಲೆ ಆ ಕಡೆ ರೈಟ್ ಹ್ಯಾಂಡ್ ಸೈಡಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿಂದ ಮೊಬೈಲ್ ಕತ್ಕೊಂಡು ಟುವರ್ಡ್ಸ್ ಬಾಗೂರು ಸರ್ಕಲ್ ಇದೆ, ಅಲ್ಲಿಂದ ಮುಂದೆ ನವೋದಯ ಕ್ರಾಸ್ ಇದೆ. ನವೋದಯ ಕ್ರಾಸಿಂದ ಹಾಂ ನೋಡಿ ಅಲ್ಲಿ ಆರೋ ಮಾರ್ಕ್ ಏನು ತೋರಿಸ್ತೀನಿ, ಅವಾಗ ಹತ್ಕೊಂಡ ಬೈಕ್ ಹತ್ಕೊಂಡು ನೋಡಿ, ಈಗ ಬೈಕ್ ಪಾಸ್ ಆಗ್ತಿದೆ.
ನೋಡಿ ಸರ್, ಹಾಂ, ಬೈಕ್ ಹತ್ತಾನೆ.
ಹಿಂದೆ ನೋಡ್ಕೊಂಡು ಹೋಗ್ತಾನೆ, ಯಾರು ಫಾಲೋ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಹೋಗ್ತಾನೆ.
ಅದೇಪ್ಪ,
ಓಕೆನಾ? ಇಲ್ಲಿಂದ ಅವ್ರು ಏನು ಮಾಡ್ತಾರೆ ಅಂದರೆ ನೋಡಿ, ಪಾಸ್ ಆಯಿತಾ?
ಸುಮ್ಮನಿರು, ರೌಂಡ್ ಆಗ್ತಾನ ನೋಡೋಣ, ವಾಪಸ್ ಅಲ್ಲಿಗೆ ಹೋಗ್ತಾನೆ.
ಹಾಂ ಓಕೆ. ಇಲ್ಲಿಂದ ಅವ್ರು ಏನು ಮಾಡ್ತಾರೆ, ಅಲ್ಲಿಂದ ಮಂಡ್ಯ ಡಿಸ್ಟಿಕ್ಕು ಆನ್ಗೊಳ, ಇಕ್ಕೇರಿ ಹತ್ರ ಒಂದು ಆನ್ಗೊಳ ಅಂತ ಬರುತ್ತೆ. ಆನ್ಗೊಳದಲ್ಲಿ ಮೂರು ಅಂಗಡಿಗೆ ಅದೇ ಫೋನ್ನಿಂದ ಫೋನ್ಪೇ ಮಾಡಿಬಿಟ್ಟು ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಅಮೌಂಟ್ನು ಕೂಡ ಟ್ರಾನ್ಸಾಕ್ಷನ್ ಮಾಡ್ಕೋತಾರೆ. ನೋಡಿ, ಫೋಟೋದಲ್ಲಿರೋ ವ್ಯಕ್ತಿ ಇವರೇ ಕಳ್ಳರು, ಶೈನ್ ಬೈಕು ಸ ಅಂತ ಕಾಣಿಸುತ್ತೆ ನೋಡಿ. ಅಲ್ಲಿಂದ ಬಂದ ತಕ್ಷಣ ಫಸ್ಟು ಮೊದಲನೇ ಅಂಗಡಿಗೆ ಹೋಗ್ತಾನೆ. ಸರ್, ನಂಗೊಂದು ಒಂದು ಹತ್ತು ಸಾವಿರ ರೂಪಾಯಿ ಅಮೌಂಟ್ ಬೇಕು ಸರ್, ಒಂಚೂರು ಫೋನ್ಪೇ ಮಾಡ್ತೀನಿ, ಅಮೌಂಟ್ ಕೊಡಿ ಅಂತ ಕೇಳ್ತಾನೆ. ಬಟ್ ಅವರು ಇಲ್ಲ, ನಮ್ಮ ಹತ್ರ ಎಕ್ಸ್ಟ್ರಾ ಅಮೌಂಟ್ ಯಾವುದೂ ಇಲ್ಲ ನಮ್ಮ ಹತ್ರ, ನಾ ಯಾವುದೇ ಅಮೌಂಟ್ನ ಕೊಡಲ್ಲ ಅಂತ ಹೇಳಿ ಕಳಿಸ್ತಾರೆ. ಅದಾದ ತಕ್ಷಣ ಒಂದು ಸಾವಿರ ರೂಪಾಯಿನ ಫೋಟೋ ಸ್ಟುಡಿಯೋದವ್ರಿಗೆ ಮಾಡ್ತಾನೆ. ಅದಾದ ತಕ್ಷಣ ಎರಡು ಸಾವಿರ ರೂಪಾಯಿನ ಮೊಬೈಲ್ ಅಂಗಡಿಗೆ ಮಾಡ್ತಾನೆ. ಅದು ಅವೆರಡರಲ್ಲೂ ವೀಡಿಯೋ ರೆಕಾರ್ಡ್ ಇಲ್ದ ಇಲ್ಲದೇ ಇರೋ ಕಾರಣ ನಮಗೆ ಸಿಕ್ಕಿಲ್ಲ. ಅದಾದ ತಕ್ಷಣ ಒಂದು ರೇಷನ್ ಅಂಗಡಿ ಕೂಡ ಹನ್ನೊಂದು ಸಾವಿರ ರೂಪಾಯಿ ಅಮೌಂಟ್ ಮಾಡ್ತಾನೆ. ನೋಡಿ ಯಾವ ಥರ ಬಂದು ಇಳಿತಾನೆ ಅಂತ ಅಂದ್ಬಿಟ್ಟು. ಇದು ಆನ್ಗೊಳದಲ್ಲಿ ಸಿಕ್ಕಿರುವಂಥ C C T V footage.
ನೋಡಿ ಯಾವ ಥರ ಬರ್ತಾನೆ ನೋಡಿ, ಇಬ್ಬರು ಬಂದಿದ್ದಾರೆ ಬೈಕಲ್ಲಿ.
ಡಿಸ್ಕವರಿನೇ ಕಣದು.
ಒಂದು ಒಬ್ಬ ಪಕ್ಕದ ಅಂಗಡಿಗೆ ಹೋಗ್ತಾನೆ, ಇವನು ಈ ಕಡೆ ಅಂಗಡಿಗೆ ಹೋಗ್ತಾನೆ. ಕ್ಯಾಮ್ರಾ ನೋಡ್ಬಿಟ್ಟು ಇವು ಬೇಡ ಅಂದ್ಬಿಟ್ಟು ಪಕ್ಕದ ಅಂಗಡಿಗೆ ಹೋಗ್ತಾನೆ. ಅಲ್ಲಿ ಪಕ್ಕದ ಅಂಗಡಿ ಮೆಡಿಕಲ್ ಏನೋ ಇದೆ, ಮೆಡಿಕಲ್ನವರು ಇಲ್ಲ ನಮ್ಮ ಹತ್ರ ಯಾವುದೋ ಅಮೌಂಟ್ ಇಲ್ಲ ಅಂತ ಹೇಳ್ತಾರೆ. ನೋಡಿ ವಾಪಸ್ ಕೂಡ ಬರ್ತಾನೆ.
ನೋಡು, ಡಿಸ್ಕವರ ಡಿಸ್ಕವರಿ ಕಣ.
ನೋಡಿ ಇದು ಹೋಗ್ತಾರೆ ವೀಡಿಯೋಗಳು.
ಡಿಸ್ಕವರಿ.
ಅವನು ಕ್ಯಾಮ್ರಾ ನೋಡಿದ ತಕ್ಷಣ ಮುಂದಕ್ಕೆ ಹೋಗ್ಬಿಟ್ಟು ಪಾಸ್ ಆಗ್ಬಿಡ್ತಾನೆ ಅವನು.
ಹ್ಞೂ.
ನೋಡಿ ಅಲ್ಲಿಂದ ಬಂದು ಈ ಪಕ್ಕದಲ್ಲಿರುವಂಥ ಶೋರೂಮ್ ಏನು ಆನ್ಗೋಳದಲ್ಲಿ ಶೋರೂಮ್ ಇದೆ, ಶೋರೂಮ್ ಪಕ್ಕದಲ್ಲಿರುವಂಥ ಪ್ರಾವಿಷನ್ ಸ್ಟೋರ್ ಪಕ್ಕದಲ್ಲಿ ನೋಡಿ ಅಲ್ಲಿ ಮಾತಾಡಿಕೊಂಡು ಸರ್ ಹಿಂಗಿಂಗೆ ಅಮೌಂಟ್ ಬೇಕು ಅಂತಾರೆ. ಅವ್ರು ಕೊಡಲ್ಲ ಅಂತ ಹೇಳ್ತಾರೆ. ಇಲ್ಲ ಸರ್ ಒಂಚೂರು ಸಂಘದ ಲೋನ್ ಕಟ್ಟಬೇಕು, ಅವರು ನಾವು ಕ್ಯಾಶ್ ತಗೊಂಡು ಹೋಗ್ಬೇಕು, ಫೋನ್ಪೇ ಅಲೋ ಮಾಡಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಐಟಮ್ನು ತೊಗೊತಾರೆ. ಮತ್ತು ಹನ್ನೊಂದು ಸಾವಿರ ರೂಪಾಯಿನ ಫೋನ್ಪೇ ಮುಖಾಂತರ ಕಳಿಸಿ ಅವರು ಹನ್ನೊಂದು ಸಾವಿರ ರೂಪಾಯಿ ಅಮೌಂಟನ್ನ ಇಸ್ಕೊತಾರೆ. ಇಸ್ಕೊಂಡು ಅಲ್ಲಿಂದ ಏನು ಆ ವ್ಯಕ್ತಿನ ನಾವು ವಿಚಾರಿಸ್ತೀವಿ. ಏನು ಹೆಂಗೆ ವಿಚಾರಿಸ್ತೀವಿ, C C T V footage ಎಲ್ಲ ಹೆಂಗೆ ಸಿಕ್ತು ಅಂತಂದರೆ, ಏನು ಮೊಬೈಲ್ ಕಳೆದಿರೋ ವ್ಯಕ್ತಿ, ಆ ವ್ಯಕ್ತಿ ಏನು ಮಾಡ್ತಾನೆ, ಟ್ವೆಂಟಿ ಫೋರ್ ಅವರ್ ಆದಮೇಲೆ ಅವನಿಗೆ ಸಿಮ್ ತೊಗೊಂಡ್ಮೇಲೆ ಮೆಸೇಜ್ ಶುರು ಬರೋಕ್ಕೆ ಶುರು ಆಗುತ್ತೆ. ಆವಾಗ ಅವನು ಫೋನ್ಪೇ ಎಲ್ಲ ಆಕ್ಟಿವೇಷನ್ ಮಾಡ್ಕೊಂಡಾಗ ಮೂರು ಟ್ರಾನ್ಸಾಕ್ಷನ್ ಆಗಿರುತ್ತೆ ಆನ್ಗೊಳದಲ್ಲಿ. ಓಕೆ ಅಂದ್ಬಿಟ್ಟು ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೋತಾನೆ. ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ನೋಡಪ್ಪ ಈ ಮೂರು ಅಂಗಡಿಗೆ ಆಗಿದೆ ಅಂತ ಅಂದ್ಬಿಟ್ಟು ಅವರು ಡೀಟೇಲ್ಸ್ ಕೊಡ್ತಾರೆ. ಆಗ ಅವ್ರು ಏನು ಮಾಡ್ತಾರೆ, ಆ ಮೂರು ಅಂಗಡಿದು ಬಂದು ಈ ಆನ್ಗೊಳ ಇಂತಿಂಥ ಬ್ರ್ಯಾಂಚ್ ಅಂತ ಗೊತ್ತಾದಾಗ ಅಲ್ಲಿ ವಿಚಾರಿಸಿದಾಗ ಆ ಬ್ರ್ಯಾಂಚ್ ಅವರು ಇಂಥ ನಂಬರು ಇದು ಇವರು ಅಂತ ಹೇಳ್ತಾರೆ. ಅವ್ರನ್ನ ವಿಚಾರಿಸಿದಾಗ ಹಿಂಗೆ ಸರ್ ಯಾರೋ ಇಬ್ಬರು ಬಂದಿದ್ದರು, ಒಂಚೂರು ಅರ್ಜೆಂಟ್ ಇತ್ತು ಸರ್ ಕೊಡಿ ಅಂತ ಹೇಳ್ತಾರೆ. ಓಕೆ, ಅದನ್ನು ನಂಬಲ್ಲ, ಯಾ ಅದು ಹೇಗೆ ನಂಬೋದು ಅಂತ ಅಂದ್ಬಿಟ್ಟು ಅಲ್ಲಿಂದ ನಾವು ಹುಡುಕಂತ ಹೋದಾಗ ಅವ್ರ ಪಕ್ಕದಲ್ಲಿರುವಂಥ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸಿಕ್ತು. ಅದಾದಮೇಲೆ ಚನ್ನರಾಯಪಟ್ಟಣದಲ್ಲೂ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸಿಕ್ತು, ಒಂದು ಮೊಬೈಲ್ ಅಂಗಡಿಲೂ ಸಿಕ್ ಸಿಕ್ಕಿದೆ. ಇದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿದೆ. ದಯವಿಟ್ಟು ಮೊಬೈಲ್ ಯೂಸ್ ಮಾಡೋರು ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಈ ವಿಡಿಯೋನ ಹಾಕಿದ್ದೀವಿ. ಯಾರಿಗಾರು ಇವರು ಕಂಡು ಬಂದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ನೀಡಿ, ಇಲ್ಲ ಈ ವಿಡಿಯೋದಲ್ಲೂ ಕೂಡ ಕಮೆಂಟ್ ಮಾಡಿ. ದಯವಿಟ್ಟು ಗಮನ ಹರಿಸಿ. Thank you.